ಶುರುವಾಗುತ್ತೆ ಇದು ರಾಜ್ಯದ ಮಹಾ ವಾಕ್ಸಮರ ಜನತಾ ಅದಾಲತ್ ನಿಮ್ಮ ಲಕ್ಷ್ಮೀ ಪ್ರಸಾದ್ ಜೊತೆ.
Send my gift delivering emotions ಅರ್ಪಿಸುವ ಜನತಾ ಅದಾಲತ್, ಇದು ಜನಶ್ರೀ ಅದಾಲತ್. ಇವತ್ತಿನ ಅದಾಲತ್ನ ವಿಚಾರಣೆಯಲ್ಲಿ ಪಶುಸಂಗೋಪನೆ ಮತ್ತು ರೇಷ್ಮೆ ಇಲಾಖೆ ಸಚಿವರಾಗಿರುವಂತಹ ಎ ಮಂಜು ಅವರು ನಮ್ಮ ವಿಚಾರಣೆಯನ್ನು ಎದುರಿಸಲಿಕ್ಕೆ ಬರ್ತಾ ಇದ್ದಾರೆ. ಸೊ let's welcome ಸಚಿವರಾದಂತಹ ಎ ಮಂಜುಗೆ. ಪಶುಸಂಗೋಪನೆ ಮತ್ತು ರೇಷ್ಮೆ ಇಲಾಖೆ ಸಚಿವರಾಗಿರುವಂತಹ ಎ ಮಂಜು ಅವರು ವಿಚಾರಣೆಯಲ್ಲಿದ್ದಾರೆ. ಈ ಒಂದು ವಿಚಾರಣೆಗೆ ಇವತ್ತಿನ ನ್ಯಾಯಾಧೀಶರಾಗಿ ಖ್ಯಾತ ವಕೀಲರು ಆದಂತಹ ಪ್ರಕಾಶ್ ಅವರನ್ನ ನ್ಯಾಯಾಧೀಶರಾಗಿ ಒಂದು ಕಾರ್ಯಕ್ರಮಕ್ಕೆ ನಾನು welcome ಮಾಡ್ತಾ ಇದ್ದೀನಿ. Let's welcome Prakash. Arakalagudu Manju ಅಥವಾ ಎ ಮಂಜು ಹಾಸನದ ಸಾಕಷ್ಟು ಪ್ರಭಾವಿ ರಾಜಕಾರಣಿ. ಇವರು ರಾಜಕೀಯವಾಗಿ ನಡೆದು ಬಂದಂತಹ ದಾರಿ, ಅದರ ಜೊತೆಗೆ ಹಾಸನದಲ್ಲಿ ಕಾಂಗ್ರೆಸ್ ಅನ್ನ ಬೇರೂರಿಸೋದಕ್ಕೆ ಇವರು ನೀಡಿದಂತಹ ಸಾಕಷ್ಟು ಕೆಲಸಗಳು ಪ್ರಮುಖ ಆಗುತ್ತೆ. ಒಟ್ಟಾರೆ ಎ ಮಂಜು ನಡೆದು ಬಂದಂತಹ ರಾಜಕೀಯ ಹಾದಿಯ ಬಗ್ಗೆ ಒಂದು ಪ್ಯಾಕೇಜ್ ಇದೆ, ನೋಡ್ಕೊಂಡ್ ಬರೋಣ.
ಅರಕಲಗೂಡು ಮಂಜಣ್ಣ ಸಂಕ್ಷಿಪ್ತ ನಾಮವೇ ಎ ಮಂಜು ಉರ್ಫ್ ಓಲೆ ಮಂಜಣ್ಣ. 1958ನೇ ನವೆಂಬರ್ 1ರಂದು ದೇವರಹಟ್ಟಿ ಅಣ್ಣೇಗೌಡ ಹಾಗೂ ಮಂಜುಳ ದಂಪತಿಗೆ 18ನೇ ಪುತ್ರನ ಜನನವಾಯಿತು. ವಿದ್ಯಾರ್ಥಿ ದೆಸೆಯಿಂದಲೇ ನಾಯಕತ್ವದ ಗುಣ ಬೆಳೆಸಿಕೊಂಡು ಬಂದ ಇವರು BA LLB ಪದವೀಧರರು. ಸಂಘಟನಾ ಗುಣದಿಂದಾಗಿಯೇ ರಾಜಕೀಯ ಪ್ರವೇಶ ಮಾಡಿದ್ರು. ಹಾಸನದ ಪ್ರಭಾವಿ ರಾಜಕಾರಣಿ ನಂಜೇಗೌಡರ ಸಂಬಂಧಿಯಾಗಿರುವ ಎ ಮಂಜು ವಿದ್ಯಾರ್ಥಿ ಸಂಘಟನೆಗಳಲ್ಲಿ ಕೆಲಸ ಮಾಡಿ ಸಿಂಡಿಕೇಟ್ ಸದಸ್ಯರಾಗಿ ಮೂಲತಃ ಕಾಂಗ್ರೆಸ್ನಿಂದ ರಾಜಕೀಯ ಪ್ರವೇಶ ಮಾಡಿದ್ರು. 1999ರಲ್ಲಿ ಅರಕಲಗೂಡು ಕ್ಷೇತ್ರದಿಂದ ಮೊದಲ ಬಾರಿಗೆ ಬಿಜೆಪಿಯಿಂದ ಶಾಸಕರಾಗಿ ಆನಂತರ ಪಕ್ಷ ವಿರೋಧಿ ಚಟುವಟಿಕೆ ಆರೋಪದ ಮೇಲೆ ಉಚ್ಚಾಟನೆಗೊಂಡ್ರು. ನಂತರ ಕಾಂಗ್ರೆಸ್ ಸೇರಿ 2004ರಲ್ಲಿ ಸೋಲು ಅನುಭವಿಸಿದ್ರು. 2014ರಲ್ಲಿ ನಡೆದ ಲೋಕಸಭೆ ಚುನಾವಣೆಯಲ್ಲಿ ಮಾಜಿ ಪ್ರಧಾನಿ HD Deve Gowda ವಿರುದ್ಧ ಸ್ಪರ್ಧಿಸಿ ಸೋತ್ರು. ಹಾಸನದಲ್ಲಿ ದೇವೇಗೌಡರ ಕುಟುಂಬದೊಂದಿಗೆ ಅಲ್ಪಮಟ್ಟಿನ ರಾಜಕೀಯ ಗುದ್ದಾಟ ನಡೆಯುತ್ತಲೇ ಬಂದಿದೆ. ಇನ್ನು ಚುನಾವಣೆಯಲ್ಲಿ ಗೆಲುವು ಸಾಧಿಸುವ ಅನಿವಾರ್ಯತೆ ಬಂದಾಗ ಕೆಲವೊಮ್ಮೆ ಒಪ್ಪಂದ ರಾಜಕೀಯಕ್ಕೂ ಮುಂದಾಗುತ್ತಾರೆ ಎನ್ನುವುದು ಇವರ ವಿರುದ್ಧ ಕೇಳಿಬರುವ ಆರೋಪ.
1999, 2008 ಹಾಗೂ 2013ರಲ್ಲಿ 3 ಬಾರಿ ವಿಧಾನಸಭೆಗೆ ಆಯ್ಕೆಯಾಗಿದ್ದಾರೆ. 1993ರಲ್ಲಿ ತಂಬಾಕು ಮಂಡಳಿ ಉಪಾಧ್ಯಕ್ಷರಾಗಿ, ಬೆಂಗಳೂರು ವಿವಿ ಸಿಂಡಿಕೇಟ್ ಮತ್ತು ಸೆನೆಟ್ ಸದಸ್ಯರಾಗಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಪ್ರಸ್ತುತ ಅರಕಲಗೂಡು ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾದ ಇವರು ಸಿಎಂ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಪಶುಸಂಗೋಪನೆ ಮತ್ತು ರೇಷ್ಮೆ ಇಲಾಖೆ ಸಚಿವರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಧಿಕಾರ ವಹಿಸಿಕೊಂಡ ಕೆಲವೇ ದಿನಗಳಲ್ಲಿ ಹಾಲಿನ ದರ ಏರಿಕೆ ಮಾಡುವ ಮೂಲಕ ರಾಜ್ಯದ ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇನ್ನು ರೇಷ್ಮೆ ಗೂಡಿಗೆ ಸಮರ್ಪಕ ಬೆಲೆ ಇಲ್ಲ ಎನ್ನುವ ಕಾರಣದಿಂದ ರೇಷ್ಮೆ ಬೆಳೆಗಾರರು ಸಂಕಷ್ಟದಲ್ಲಿದ್ದು ಅವರ ಸಮಸ್ಯೆಗಳನ್ನ ಪರಿಹರಿಸುವ ಗುರುತರ ಜವಾಬ್ದಾರಿ ಸಚಿವರ ಮೇಲಿದೆ. Bureau report, Janashree.
ಇವತ್ತಿನ ಜನತಾ ಅದಾಲತ್ನಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನ ಸಚಿವರಾದಂತಹ ಎ ಮಂಜು ಅವರಿಗೆ ಕೇಳೋದಿದೆ. ಒಂದು ಅವರ ಪಶುಸಂಗೋಪನೆಯ ಇಲಾಖೆಯ ಬಗ್ಗೆ ಇರ್ಬೋದು, ರೇಷ್ಮೆ ಇಲಾಖೆಯ ಬಗ್ಗೆ ಇರ್ಬೋದು, ಹಾಗೇನೆ ಸಾಕಷ್ಟು ಹಾಸನದ ರಾಜಕಾರಣ ಇವರು ಬಂದ ನಂತರ ಚಿತ್ರಣಗಳು ಬದಲಾಯಿತು, ಇತ್ತೀಚೆಗೆ ಆದಂತಹ ಬೆಳವಣಿಗೆಗಳ ಬಗ್ಗೆ ಕೂಡ ಈ ಒಂದು ವಿಚಾರಣೆಯಲ್ಲಿ ಅವರನ್ನ ಪ್ರಶ್ನೆ ಹಾಕೋರಿದ್ದೇವೆ. ಅದಕ್ಕೂ ಮುಂಚೆ ಈ ಒಂದು ವಿಚಾರಣೆಯನ್ನ ನಡೆಸಲಿಕ್ಕೆ, ಮುಂದುವರಿಸಲಿಕ್ಕೆ ಇವತ್ತಿನ ನ್ಯಾಯಾಧೀಶರಾದಂತಹ GR Prakash ಅವರನ್ನ ನಾನು ಅನುಮತಿ ಕೇಳ್ತಾ ಇದ್ದೀನಿ.
ಮುಂದುವರಿಸಿ.
ಎಸ್ ಎ ಮಂಜು ಅವರೇ, ವಿಚಾರಣೆಯನ್ನ ಮುಂದುವರಿಸ್ತಾ ಇದ್ದೀವಿ. ಅರಕಲ್ಗೂಡು ಮಂಜಣ್ಣ ಅಂತ ನಿಮ್ಮನ್ನ ನಿಮ್ಮ ಅಭಿಮಾನಿಗಳು ಸಾಕಷ್ಟು ಕರೀತಾ ಇರ್ತಾರೆ, ಅವರ ಪ್ರೀತಿ ಒಂದು ಕಡೆ. ಹಾಸನದ ರಾಜಕೀಯದಿಂದ ಈ ಒಂದು ವಿಚಾರಣೆಯನ್ನ ಶುರು ಮಾಡೋದಾದ್ರೆ, ಇವತ್ತಿನ ಮಟ್ಟಿಗೆ ನೀವು ಹಾಸನದ ಉಸ್ತುವಾರಿ ಸಚಿವರಾಗಿದ್ದೀರಿ. ಹಾಸನದಲ್ಲಿ ನಿಮ್ಮದೇ ಆದಂತ ಒಂದು ರೂಟನ್ನು ಬೆಳೆಸ್ಕೋತಾ ಇದ್ದೀರಿ ರಾಜಕೀಯವಾಗಿ. ನಿಮ್ಮ ಒಂದು ಈ ಯಶಸ್ಸು, ನೀವಿವತ್ತು ಸಚಿವರಾಗಿರೋದು ಹಾಸನದ ಜನತೆಗೆ ಒಳ್ಳೇದಾಗೋದಕ್ಕ ಅಥವಾ ನಿಮ್ಮ ಒಂದು ರಾಜಕೀಯ ವೈರಿಗಳೇನಿದ್ದಾರೆ, HD and HDK ಇರ್ಬೋದು, HDR ಇರ್ಬೋದು, ಅವ್ರಿಗೊಂದು ಕೊಟ್ಟಂತ ಸವಾಲ್ ಅಂತ ಬಯಸ್ತೀರಾ?
ಇದೇನು ಸವಾಲಲ್ಲ ಅದು. ನಮಗೆ ಅವಕಾಶ ಸಿಕ್ಕಿದಾಗ ನಾವು ಜನರಿಗೆ ಕೆಲಸವನ್ನು ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಇವತ್ತು ಯಶಸ್ಸಿನ ಕಂಡಿರ್ತಕ್ಕಂಥದ್ದು ನನ್ನ ಹೋರಾಟ ಮತ್ತು ಪಕ್ಷದ ಸಂಘಟಿತ ಹೋರಾಟ. ಇಲ್ಲಿ ದ್ವೇಷದ ರಾಜಕಾರಣ ಅಲ್ಲ. ಅವಕಾಶ ಸಿಕ್ಕಿದಾಗ you have to deliver the goods properly. ಜನ ಇಷ್ಟಪಡ್ತಾರೆ, ಆ ಕೆಲಸ ಮಾಡಿದ್ದೀವಿ, ಅದಕ್ಕೆ ನಮಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಎ ಮಂಜು ಉರ್ಫ್ ಓಲೆ ಮಂಜಣ್ಣ, ನಿಮ್ಮ ಈ ಓಲೆ ಬಗ್ಗೆ ಏನ್ ಹೇಳ್ತೀರಾ?
ಎ ಮಂಜು ಅವರು, ಅರಕಲ್ಗೂಡು ಮಂಜು ಅವರು ಮತ್ತೆ ಓಲೆ ಮಂಜಣ್ಣ ಅಂತ ಕರೀತಾರೆ. ಏನ ಹೆಸರಿನ ಹಿಂದೆ ಏನಿದೆ ಅದು? ಎನಿ ಸೀಕ್ರೆಟ್ ಅಥವಾ ಆ ಹೆಸರಿನಿಂದ ಕರೆಯಕ್ಕೆ ಕಾರಣ ಏನು ನಿಮ್ಮ?
ಎ ಮಂಜು ಅಂತ ಅಂದ್ರೆ ಎರಡು ಅರ್ಥ. ಒಂದು ಅರಕಲಗೂಡು ಮಂಜು ಅಂತಲೂ ಅಂತಾರೆ, ನಮ್ಮ ಅಪ್ಪನ ಹೆಸರು ಅಣ್ಣೇಗೌಡ ಅಂತೀರಿ, ಅಣ್ಣೇಗೌಡ ಮಂಜು ಅಂತಲೂ ಹೇಳ್ತಾರೆ. ಓಲೆ ಮಂಜು ಅಂತ ಬಂದಿದ್ದು ನನಗೆ 1978ನೇ ಇಸ್ವಿಂದ ಈಚೆಗೆ. ಈಗ ನಾನೇನು ಮದುವೆ ಆಗಿದ್ದೀನಿ, ನನ್ನ ಹೆಂಡತಿ ತಾರಾ ಇದ್ದಾಳಲ್ಲ, ಅವಳು ಪ್ರೆಸೆಂಟ್ ಮಾಡಿದ್ದು ಮೊದಲು, ಅದರಿಂದ ಓಲೆ ಹಾಕಿದೆ, ಆವಾಗಲಿಂದ ಓಲೆ ಮಂಜು ಅಂತ ಅಷ್ಟೇ.
ಸೊ ಎಂಟಿ ಗಿಫ್ಟ್ ಅನ್ನು ಬಿಡಬಾರ್ದು ಅಂತ ಹಾಕೊಂಡಿದ್ದೀರಿ, ಅದು ನಿಮಗೆ ಇನ್ನೊಂದು ಹೆಸರಾಯ್ತು.
ಅದು ಗಿಫ್ಟು ಅನ್ನೋದಕ್ಕಿಂತ ಪ್ರೀತಿಯಿಂದ ಹಾಕಿದ್ದಾರೆ.
ಪ್ರೀತಿ ಅಥವಾ ಭಯ ಏನಾದ್ರೂ ಆಗಿರ್ಬೋದು.
ಅಲ್ಲ, ಬೈಕೆ ಓಲೆ ಹಾಕಲ್ಲ, ಓಲೆ ಬಯಕೆ ಹಾಕ್ತಾರೆ.
ಹ್ಮ್
ಅವತ್ತು ನಾನು ಹಾಕ್ದಂಥ ಓಲೆ ಕಾಲ ಇತ್ತಲ್ಲ, ಅವತ್ತು ಫ್ಯಾಷನ್ ಇರಲಿಲ್ಲ, ಎಲ್ಲ ಆಡ್ಕೊಳ್ಳೋರು.
ಹ್ಮ್ ಹ್ಮ್
ಕಾಲೇಜ್ಗೆ ಹೋದಾಗ ಇದೇನು ಊರು ಹಳ್ಳಿಯಿಂದ ಬಂದವನೇ ಓಲೆ ಹಾಕೋನು ಅಂತೇಳಿ.
ಹ್ಮ್
ಈಗ ಓಲೆ ಹಾಕದೇ ಇದ್ದವರೇ ಕಡಿಮೆ ಆಗ್ಬಿಟ್ಟವ್ರೆ, ಓಲೆ ಹಾಕಿರೋರೇ ಜಾಸ್ತಿ ಆಗ.
ಓಕೆ.
ಕಾಲೇಜು ದಿನಗಳಲ್ಲಿ ನೀವು ತುಂಬಾ ತುಂಟರಾಗಿದ್ದೀರಿ ಅನ್ನೋ ಮಾತಿದೆ, ಒಪ್ಕೊಳ್ತೀರಾ?
ನೀವಂದ್ರೆ ಒಂದು ಮ್ಯಾನರಿಸಮ್ ಇತ್ತು, ನೀವಂದ್ರೆ ಒಂದು ಲೀಡರ್ ಅಂತ ಅವತ್ತೇ ಪ್ರೊಜೆಕ್ಟ್ ಮಾಡ್ಕೋತಾ ಇದ್ರಿ, ನೀವಂದ್ರೆ ಒಂದಷ್ಟು ಜನಕ್ಕೆ ಭಯನೂ ಇತ್ತು ಅವತ್ತಿಂದ ಅಂತ.
ಈಗ ನಾವು ಕಾಲೇಜು ಯೂನಿಯನ್ನಲ್ಲಿ ಚುನಾವಣೆಯನ್ನೆಲ್ಲ ಗೆದ್ದಾಗ ಅವತ್ತು ಸ್ಟೂಡೆಂಟ್ ಆಕ್ಟಿವಿಟೀಸು, ಸ್ಟೂಡೆಂಟ್ ಬಂದಿದ್ದಕ್ಕೆ ಒಂದು ಒಳ್ಳೆಯ ಗೌರವ ಇರ್ತಿತ್ತು.
ಹ್ಮ್ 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 ಹ್ಮ್
ಸಂಘಟನೆ ನಾವು ಇಶ್ಯೂ ಮೇಲೆ ಹೋರಾಟ ಮಾಡೋದು.
ಹ್ಮ್
ನ್ಯಾಚುರಲಿ ಆರ್ಟ್ಸ್ ಕಾಲೇಜಲ್ಲಿ ಓದ್ತಾ ಅವರೇ ಆರ್ಟ್ಸ್ ಕಾಲೇಜಲ್ಲಿ ಸೆಕ್ರೆಟರಿ ಪ್ರೆಸಿಡೆಂಟ್ ಅಂದರೆ ಬೇರೆ ಕಾಲೇಜವರು ಅದ್ರ ಬಗ್ಗೆ ಸ್ವಲ್ಪ ಎದುರ್ಕೊಳ್ಳೋರು ಅಥವಾ ಮಾತಾಡೋಕ್ಕೂ ಬೇಸರ ಪಟ್ಕೊಳ್ಳೋರು.
ಹ್ಮ್
ಅಯ್ಯೋ ಆರ್ಟ್ಸ್ ಕಾಲೇಜ್ ಗ್ಯಾಸ್ ಕಾಲೇಜವರಂತೆ ಬೇಡ ಅಂತ ಇದ್ದಿದ್ದು ನಿಜ, ಇಲ್ಲ ಅಂತಲ್ಲ. ಬಟ್ ರಿಯಾಲಿಟಿ ಗೊತ್ತಾಗಿದ್ದೆ ಯಾವಾಗ ಅಂದ್ರೆ, ನಾನು ನನ್ನ ಹಂತವನ್ನ ಎಲ್ಲ ತಲುಪಿದಾಗ ನಾನು what I am ಅಂತ ಗೊತ್ತಾಗಿದ್ದೆ.
ಹ್ಮ್ ಹ್ಮ್
ಆಮೇಲೆ ಪೊಸಿಷನ್ ಸಿಕ್ಕಿದಾಗ, ನಾನು ಪ್ರೂವ್ ಮಾಡಿದಾಗ ಕಲ್ಪನೆ ಬೇರೆ, ತಿಳ್ಕೊಳ್ಳೋದೇ ಬೇರೆ ಇತ್ತು.
ಹ್ಮ್ ಹ್ಮ್
ಬಟ್ ಆದ್ರೆ ಬಂದಿದ್ದಂಥ ದಾರಿ ಇದೆಯಲ್ಲ, ನಾವು ಇಶ್ಯೂ ಮೇಲೆ ಬರ್ತಿದ್ವಲ್ಲ, ಅದು ನಮ್ಮ ರಿಸಲ್ಟು.
ಹ್ಮ್
ಈಗ ಅರ್ಥ ಆಗಿದೆ ಎಲ್ರಿಗೂ.
ಹ್ಮ್
that is, ನಾವೇನು ಕಲ್ಪನೆ ಮಾಡ್ಕೊಂಡಿದ್ದೋ ಅದು ತಪ್ಪು ಅನ್ನೋದು ಜನಕ್ಕೆ ಗೊತ್ತಾಗಿದೆ ಅಂತ ನನ್ನ ಭಾವನೆ.
ಹ್ಮ್ ಓಕೆ, ನೀವು ಬೆಳೆದ್ ಬಂದ ದಾರಿ it's not Rosie garden ಆಗಿರಲಿಲ್ಲ ನಿಮ್ಗೆ. You have seen ಸಾಕಷ್ಟು ಏರಿಳಿತಗಳನ್ನು ಕಂಡಿದ್ರಿ, ಸಾಕಷ್ಟು ಸೋಲುಗಳನ್ನು ಕಂಡಿದ್ರಿ.
100ಕ್ಕೆ 100 ಇಲ್ಲ.
ಯಾವತ್ತಾದ್ರೂ ನಿಮ್ಗೆ ರಾಜಕೀಯ ಬೇಡ ಅನ್ಸಿದ್ಯಾ ಮಂಜು ಅವರೇ? ಅಥವಾ ಸೋತಾಗೆಲ್ಲ ಅದನ್ನ ಚಾಲೆಂಜ್ ಆಗಿ ತಗೊಂಡ್ರ? ಸಾಕಷ್ಟು ಪಕ್ಷಾಂತರಗಳನ್ನು ಮಾಡಿದ್ರಿ ನೀವು, ಏನ್ ಅವಕ್ಕೆಲ್ಲ ಕಾರಣ? ಅದಕ್ಕೂ ಮುಂಚೆ ಪಕ್ಷಾಂತರ ಮಾತಾಡೋದಕ್ಕೂ ಮುಂಚೆ ನಿಮ್ಮ ರಾಜಕೀಯ ಅನುಭವ ಯಾವತ್ತಾದ್ರೂ ಸಾಕು ಬೇಡ ಅನ್ಸಿದ್ಯಾ ಸೋಲುಗಳನ್ನು ಕಂಡಾಗ?
ಇಲ್ಲ, ನನಗೆ ಸೋತ್ ಮೇಲೇನೆ ಜಾಸ್ತಿ ಒಂದು ಆಗ್ಲೇಬೇಕು, ಯಾಕೆ ಮಾಡಬಾರ್ದು ಅನ್ನೋದೊಂದು ಬಂತು. ಯಾಕೆಂದ್ರೆ ನಾನು ಸೋತಿದ್ದೆಲ್ಲ ಒಂದು 600 ಓಟು, 1200 ಓಟು, 2200 ಓಟೆ ಜಾಸ್ತಿ ಹೈಯೆಸ್ಟ್ ಸೋತಿರೋದು.
ಹ್ಮ್ ಹ್ಮ್
ಸೊ ಅತಿ ಹತ್ತಿರದಿಂದ ಸೋಲ್ತಿದ್ದೆ. ಸೊ ಗೆದ್ದಾಗೆಲ್ಲ 9,000, 10,000, 11,000 ಗೆಲ್ತಿದ್ದೆ.
ಹ್ಮ್
ಸೊ ಯಾಕೆ ಹತ್ತಿರದಿಂದ ಅಂದಾಗ ನ್ಯಾಚುರಲಿ ನೆಕ್ಸ್ಟ್ ಟ್ರೈ ಮಾಡ್ಬೋದು, ಆಗೋದು ಅನ್ನೋ ಒಂದು ಆಸೆ ಇತ್ತು. ಬಟ್ ನಾನು ಕನ್ಸ್ಕೊಂಡಿದ್ದೆ ಹಾಗೆ ಆಗ್ತೀನಿ, ಆಗ್ಬೇಕು ಅನ್ನೋದೊಂದು ಹಠ ಇತ್ತು.
ಹ್ಮ್ ನಿಮ್ಮ ಸಕ್ಸಸ್ ಹಾದಿನೂ ಕೂಡ ನೋಡಿದ್ದೀರಿ.
So I reached.
What is your dreams about Hassan? Hassan ಜಿಲ್ಲೆದ ಮೊದಲನೇದಾಗಿ ತೆಗೆದುಕೊಳ್ಳೋದಾದ್ರೆ, ಸಚಿವರಾಗಿದ್ರಿ, ಇಡೀ ರಾಜ್ಯಕ್ಕೆ ನೀವು ನಿಮ್ಮ ಕೊಡುಗೆ ಕೊಡಬೇಕು. ಅದನ್ನ ನಾನು ಕೇಳೋದಕ್ಕೂ ಮುಂಚೆ what is your desires? ಏನ್ ಕನ್ಸನ್ ಕಾಣ್ತಾ ಇದ್ರಿ ನೀವು? ದೇವೇಗೌಡರು ಹೇಳ್ಕೊತಾರೆ, ನಾನು ಈಗಾಗಲೇ ಹಾಸನವನ್ನ ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಿದ್ದೀನಿ, ಅಲ್ಲಿ ಮಾಡೋದಕ್ಕೇನಿಲ್ಲ ಅಂತ. ಅದನ್ನ ಒಪ್ತೀರಾ ನೀವು?
ಈಗ ರಾಜಕಾರಣದಲ್ಲಿ ಮಾಡೋದಕ್ಕೆ ಕೊನೆ ಇಲ್ಲ, ಓದೋದಕ್ಕೂ ಕೊನೆ ಇಲ್ಲ.
ಅಭಿವೃದ್ಧಿ ಬಗ್ಗೆ, ಹಾಸನದ ಅಭಿವೃದ್ಧಿ ಬಗ್ಗೆ will you agree ದೇವೇಗೌಡರು ಸಂಪೂರ್ಣ ಅಭಿವೃದ್ಧಿ ಮಾಡಿಬಿಟ್ಟಿದ್ದಾರೆ ಹಾಸನನ ಅಂತ?
ಅಭಿವೃದ್ಧಿ ಅಲ್ಲ ಏನು ಇಲ್ಲ, ನಾನು ಒಪ್ಪಲ್ಲ.
ಯಾಕೆ ವೈ?
ಅವರು ಅಭಿವೃದ್ಧಿನೇ ಮಾಡಿದಿದ್ರೆ, ಅವರೆಲ್ಲ ಥರ ಅಭಿವೃದ್ಧಿ ಮಾಡಿದ್ರೆ ನಾವು ಗೆಲ್ಲಕ್ಕೆ ಆಗ್ತಿರ್ಲಿಲ್ಲ. ಈಗ ನಾವು ಚುನಾವಣೆ ಗೆದ್ದಿರೋದು ಅಭಿವೃದ್ಧಿ ಮಾಡಿಲ್ಲ ಅಂತೇಳಿ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಈಗ ನಮ್ಮ ಮೇಲೆ ಚಾಲೆಂಜ್ ಬಂದಿರ್ತಕ್ಕಂಥದ್ದು. ಈಗ ನಾವು ಅದನ್ನ ಪೂರೈಸಬೇಕಾದ್ರೆ ಅಭಿವೃದ್ಧಿ ಮಾಡಿ ತೋರಿಸಿದಾಗ ಮಾತ್ರ ನಮಗೆ ಮೆಚ್ಚುಗೆ ಪಡ್ತಾರೆ, ಇಲ್ಲೇ ಇಲ್ಲ.
ಮಂಜು ಅವರೇ, ಈ ವಿಚಾರಣೆ, ಈ ನ್ಯಾಯಾಲಯ ನಿಮ್ಮ ಉತ್ತರವನ್ನು ಈ ರೀತಿ we are receiving. S, ಅಭಿವೃದ್ಧಿ ಆಗಿಲ್ಲ, ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ, ಅಭಿವೃದ್ಧಿಗೆ ಆಲ್ಟರ್ನೇಟಿವ್ ಅಂದ್ರೆ ಅವರು ಮಾಡ್ಲಿಲ್ಲ, ನೀವು ಮಾಡಿದಿರ, ಮಾಡ್ಬೇಕು ಅಂತ.
ಮಾಡ್ತೀವಿ, ಮಾಡ್ತಾ ಇದೀವಿ, ಮಾಡಬೇಕು ಅಂತ.
ಏನ್ ಮಾಡ್ಬೇಕು? What is lacking? ಏನ್ ಬೇಕಾಗಿದೆ ಹಾಸನಕ್ಕೆ?
ಈಗ ಆ ಹಾಸನಕ್ಕೆ ನಾನ್ ಕಂಡಂಗೆ ಯಡಿಯೂರಪ್ಪ ಮಾಡಿದಷ್ಟು ಡೆವಲಪ್ಮೆಂಟ್ ಶಿವಮೊಗ್ಗ ಮಾಡಿದಷ್ಟು ಹಾಸನ ಮಾಡಿಲ್ಲ.
ಏನ್ ಮಾಡಿಲ್ಲ ದೇವೇಗೌಡರು? ಓಕೆ.
ಕಾರಣ ಏನು ಅಂದ್ರೆ, ನಮ್ಮ ಗೌಡರಿಗೆ ಹಲವಾರಾದಂಥ ಹುದ್ದೆಗಳು ಸಿಕ್ತು, ಅವಕಾಶ ಸಿಕ್ತು. ಮಗ ಚೀಫ್ ಮಿನಿಸ್ಟರ್ ಆದ್ರು, ಮಗ ಮಂತ್ರಿ ಆದ್ರು. ಆ ಇದ್ದಾಗ್ಲೂ ಅಷ್ಟು ಡೆವಲಪ್ಮೆಂಟ್ ಆಗಲಿಲ್ಲ ಅಂತ ನಮಗೆ ಕೊರತೆ.
ಏನ್ ಸರ್ ಅಷ್ಟು ಡೆವಲಪ್ಮೆಂಟ್ ಆಗಿಲ್ಲ ಅಂತ ನೀವೀಗ ಹೇಳಕ್ಕಾಗಲ್ಲ, ಸಚಿವರಾಗಿದ್ದೀರಿ. ಏನ್ ಹೇಮಾವತಿ ನದಿಗೆ ಸಂಬಂಧಪಟ್ಟಂತ ಅಭಿವೃದ್ಧಿ ಆಗಿಲ್ವಾ? ರಸ್ತೆ ಅಭಿವೃದ್ಧಿ ಆಗಿಲ್ವಾ? ರೈತರಿಗೆ ಸಿಗ್ಬೇಕಾದಂತ ಸಬ್ಸಿಡಿ ಸಿಗ್ಲಿಲ್ವಾ? ಬೋರ್ವೆಲ್ ಹಾಕ್ಸಕ್ ಆಗ್ಲಿಲ್ವಾ? ಏನು ಸ್ಪೆಸಿಫೈ?
ನೋಡಿ, ಸಬ್ಸಿಡಿ ಕೊಡ್ತಕ್ಕಂಥದ್ದು ಯಾವ ಗೌರ್ಮೆಂಟ್ ಇದ್ರು ಅವಾಗ ಸಿಕ್ಕೇ ಸಿಗ್ತದೆ, ಕೊಡ್ತಾನೆ ಇರ್ತಾರೆ. ಡೆವಲಪ್ಮೆಂಟ್ ಅಂದ್ರೆ ನಾವು ನಮ್ಮ ಅವಕಾಶದಲ್ಲಿದ್ದಾಗ, ಅವಧಿನಲ್ಲಿದ್ದಾಗ ಲ್ಯಾಂಡ್ ಮಾರ್ಕ್ ಒಂದು ಮೈಲ್ಗಲ್ಲಾಗಬೇಕು, ಸಾಕ್ಷಿ ಗುಡ್ಡೆ ಇರಬೇಕು, ಇಂಥದನ್ನ ಮಾಡೋಗಿದ್ದೀವಿ ಅಂತ ಹೇಳಿ. ಬಹುಶಃ ವೀರೇಂದ್ರ ಪಾಟೀಲು ನಮ್ಮ ಜಿಲ್ಲೆಗೆ ಅತಿ ಹೆಚ್ಚಿನ ಕೆಲಸ ಮಾಡಿರ್ತಕ್ಕಂಥದ್ದು. ಹಾರಂಗಿ ಡ್ಯಾಮ್ ಇರ್ಬೋದು, ಹೇಮಾವತಿ ಡ್ಯಾಮ್ ಇರ್ಬೋದು, ಅವರು ಅವ್ರ ಕಾಲದಲ್ಲಿ ಕಟ್ಟಿದ್ರು. ಆ ಕಟ್ಟಂತ ಕಾಲ ಹೆಂಗೆ ಅಂದ್ರೆ, ಯಾವಾಗ ಸರ್ಕಾರ ದುಡ್ಡಿಲ್ಲದೆ ಇದ್ದಾಗ, ಕೇಂದ್ರ ಸರ್ಕಾರ ಹಣವನ್ನು ನೆರವನ್ನು ಕೊಡದೇ ಇದ್ದಾಗ, ಅವರು ಸ್ವತಃ ಮೈಸೂರು ಲಾಟ್ನಿಂದ ಪ್ರಾರಂಭ ಮಾಡಿ ಆ ದುಡ್ಡಿಂದ ಡ್ಯಾಮ್ ಕಟ್ಟಿದ್ರು. So that is a development. ಈಗ ಸಣ್ಣ ಪುಟ್ಟ ಟಾರ್ ಹಾಕೋದು, ರೋಡ್ ಆಗೋದು, ಸ್ಕೂಲ್ ಕಟ್ಟೋದು, ನೋ it is ಏನೋ ಒಂದು ಐಡೆಂಟಿಕಲ್ ಆಗಿ ಏನೋ ಒಂದು ದೊಡ್ಡ ಸಾಧನೆ ತೋರಿಸುವಂತ ಕೆಲಸ ಆಗ್ಬೇಕು, ಅದಾಗಿಲ್ಲ ಅಂತ.
ಕಾಂಗ್ರೆಸ್ನಲ್ಲಿ ನೀವು ಸಚಿವ ಸ್ಥಾನ ಪಡೆಯಲು ತುಂಬಾ ಕಷ್ಟಪಟ್ಟಿದ್ದೀರಿ, ಯಾಕಿಷ್ಟು ಲೇಟ್ ಆಯಿತು?
ಡಿಲೇ ಆಗಿದ್ದಕ್ಕೆ ಬೇಸರ ಇದೆಯಾ, ಅಥವಾ ನಿಮಗ್ ಮೊದಲೇ ಸಿಗ್ಬೇಕಾಗಿತ್ತಲ್ಲ ಅನ್ನೋ ಕೊರಗೆ ಏನಾದ್ರು ಕಾಡ್ತಾ ಇತ್ತ ನಿಮ್ಮನ್ನು?
ಅಲ್ಲ, ಸಿಗ್ಬೇಕಾಗಿತ್ತು ಅಂತ ಆಸೆ ಇತ್ತು, ಸಿಗ್ಲಿಲ್ಲ ಅಂತೇನು ಕೊರಗೇನಿಲ್ಲ. ಈ ಸಿಕ್ಕದ ಅವಕಾಶದಲ್ಲಿ ಸದುಪಯೋಗ ಮಾಡಿಸ್ಕೊಂತ ನನ್ನ ಜವಾಬ್ದಾರಿ.
ಯಾಕೆ ಸಿಗ್ಲಿಲ್ಲ ಅನ್ಸುತ್ತೆ?
ಅಲ್ಲ, ಇವ್ ನಾನಾ ಕಾರಣ ಕೊಡಿಸ್ಬಾರ್ದು ಅನ್ನೋರು ಇರ್ತಾರೆ.
ನಾವೊಂದು ಕಾರಣ ನಮಗ್ ಗೊತ್ತಾದಂಥದ್ದು, ಅದು ನೀವು ಅದು ನಿಜಾನ ಇಲ್ಲವಾ ಅಂತ ಹೇಳ್ಬೇಕು. ಒಬ್ಬರನ್ನ ಕಾಂಗ್ರೆಸ್ಗೆ ಸೇರಿಸ್ಕೊಂಡಂತ ಸಂದರ್ಭದಲ್ಲಿ ಇವತ್ತಿನ ಸಿಎಂ ಸಿದ್ದರಾಮಯ್ಯನವ್ರಿಗೂ ನಿಮಗೂ ಒಂದು ಮಾತಿನ ಪರಸ್ಪರ ಎಕ್ಸ್ಚೇಂಜ್ ಆಯ್ತು, ವರ್ಡ್ಸ್ ಎಕ್ಸ್ಚೇಂಜ್ ಆಯ್ತು. ನೀವು ಹೇಳಿದ್ರಿ ಹಾಸನಕ್ಕೆ ನಾನೇ ಅಲ್ಟಿಮೇಟ್, ನನ್ನನ್ನು ಕೇಳದೆ ನೀವು ಯಾಕೆ ಸೇರಿಸ್ಕೊಂಡ್ರಿ ಅಂತ. ಆ ಒಂದು ಅಸಮಾಧಾನದ ಹೊಗೆಯಲ್ಲಿ ಇಷ್ಟು ದಿನ ಎ ಮಂಜು ಅವರು ಪ್ರಭಾವಿಗಳಾಗಿದ್ರು, ಇಷ್ಟು ಬಾರಿ ಗೆದ್ದು ಬಂದಿದ್ರು, ಸಚಿವರಾಗದೆ ಸುಮ್ಮನೆ ಕೂರ್ಬೇಕಾಯ್ತು ಅಂತ. Will you agree?
ಇಲ್ಲ, ಅದಕ್ಕೂ
ಸಿದ್ದರಾಮಯ್ಯ ಕಾರಣ ಅನ್ನೋದು ಒಪ್ಕೋತೀರಾ?
ಅದಕ್ಕೂ ಸಂಬಂಧ ಇಲ್ಲ.
ಆಗಿದ್ ನಿಜಾನ ಅದು?
ನಮ್ಮ ಪಕ್ಷದಲ್ಲಿ ಯಾವ ರೀತಿ ಆಗ್ತಿದೆ ಅಂದ್ರೆ, ಮಂತ್ರಿಗಳು ಕೊಡ್ತಕ್ಕಂಥದ್ದು ಸಾಮಾಜಿಕ ನ್ಯಾಯ, ಎಲ್ಲ ವರ್ಗಕ್ಕೂ ಕೊಡಬೇಕು, ಇಷ್ಟಿಷ್ಟು ಅಂತ ಇರ್ತದೆ. ಆ ಇದರಲ್ಲಿ ನಾನು ವಂಚಿತ ನಾನೇ. ಸೊ ನಮ್ಮ ಕಮ್ಯುನಿಟಿನಲ್ಲಿ ಆ ಸೀಟು ಫಿಲಪ್ ಆಗೋಗಿರೋದ್ರಿಂದ ನಾನು ವಂಚಿತ ಆಗಿದ್ದೆ. ಸೊ ಅದರಿಂದ ಎಲ್ಲಿ ನಾನು 4 ಉಳಿದಿತ್ತಲ್ಲ, ಕೊಟ್ಟಿರ್ಲಿವಲ್ಲ, ಫುಲ್ಲೇ ಕೊಟ್ಟಿದ್ರೆ ಸಿಕ್ಕಿರೋದು, 4 ಉಳಿದಿತ್ತಲ್ಲ, ಕೊಟ್ಟಿರ್ಲಿಲ್ಲ.
ಇವಾಗ ಎಲ್ಲಿ ಖಾಲಿ ಆಯ್ತು ಕೊಡೋದಕ್ಕೆ?
ಸಿಎಂಗೆ ನೀವು ಒಮ್ಮೆ ಧಮಕಿ ಹಾಕಿದ್ರಂತೆ, ಅದಕ್ಕಾಗಿ ನಿಮಗೆ ಸಚಿವ ಸ್ಥಾನ ಲೇಟ್ ಆಯ್ತು.
ಸಿದ್ದರಾಮಯ್ಯನವ್ರಿಗೂ ನಿಮಗೂ ಮನಸ್ತಾಪ ಇತ್ತು ಅನ್ನೋದು ನೀವು ಅಲ್ಲಗಳಿತೀರಿ.
ಸುಳ್ಳು ಸುಳ್ಳು.
ಆ ವರ್ಡ್ ಆಫ್ ಎಕ್ಸ್ಚೇಂಜು ಆಗಿಲ್ಲ. Then how is your relationship with CM?
100% ಚರ್ಚೆ. Very good, very good, 100% 100% ಮಾತಾಡ್ತೀವಿ.
ಮಾತಾಡ್ತೀರಿ ಅಭಿವೃದ್ಧಿ ಪರ ಬಂದಾಗ ಹೇಳಿ, ಹಾಸನಕ್ಕೆ ಸಿದ್ದರಾಮಯ್ಯನವರು CM ಆದ್ಮೇಲೆ ಕೊಡುಗೆ ಕೊಟ್ಟಿದ್ದಾರ?
100% ಕೊಟ್ಟಿದ್ದಾರೆ.
ಏನೆಲ್ಲ ಕೊಟ್ಟಿದ್ದಾರೆ ಸರ್?
ಹೆಚ್ಚು ಕಡಿಮೆ PWDಗೆ ನನಗೆ ಗೊತ್ತಿರಂಗೆ ಮೊನ್ನೆ 7ನೇ ತಾರೀಕು ಒಂದು ಕಾರ್ಯಕ್ರಮ ಆಯಿತು. ಸುಮಾರು 1,000 ಕೋಟಿ ರೂಪಾಯಿಂದ ಅಭಿವೃದ್ಧಿ ಕಾರ್ಯಕ್ರಮನ ಈಗ ನಾವು ಶಂಕುಸ್ಥಾಪನೆ ಮತ್ತು ಇದನ್ನು ಮಾಡೋದು ನಾವು.
ಅಂದ್ರೆ ಎಷ್ಟು ದಿನ ಆಯ್ತು ಅದಾಗಿ?
7th 7ನೇ ತಾರೀಕು, ಈ ತಿಂಗಳು 7ನೇ ತಾರೀಕೆ ಮಾಡಿರ್ತಕ್ಕಂಥದ್ದು.
ಓಕೆ.
ಸುಮಾರು ರೋಡ್ಸ್ಗೆ ಒಂದು 1,600 1,500 ಕೋಟಿ ವಸ್ತು ನಾವು ನಮ್ಮ ಕ್ಷೇತ್ರಕ್ಕೆ, ಜಿಲ್ಲೆಗೆ ಕೊಟ್ಟಿರ್ತಕ್ಕಂಥ ಮಾದೇವಪ್ಪನವರು. ಸೊ ನಾವು ನೆನ್ಕೋಬೇಕಲ್ಲ. ಸೊ ಈ is done it.
S.
ಆಮೇಲೆ ಮಾಡರ್ನೈಸೇಷನ್ ಆಫ್ ಕೆನಾಲ್, ಒಂದು ಹಾರಂಗಿ ಕೆನಾಲ್ ಒಂದು 500-600 ಕೋಟಿ ರೂಪಾಯಿಂದ ಒಂದು ಕೆನಾಲ್ ಮಾಡಿದ್ದಾರೆ. ಈಗ ನನ್ನ ಕ್ಷೇತ್ರಕ್ಕೆ ಆದೋಗಂಥದ್ದು ಎಲ್ಲಿಂದ? ಬೇಲೂರು, ಹಾಸನ, ಗೊರೂರು, ಅರಕಲಗೂಡು, ಬೆಟ್ಟದಪುರ, ಅದು 250 ಕೋಟಿ ರೂಪಾಯಿ ರಸ್ತೆ ಕೊಟ್ಟಿದ್ದಾರೆ.
Okay.
It is development. ಆಮೇಲೆ ಕೃಷ್ಣಾನಗರ ಅಂತೇಳಿ ಸುಮಾರು ರೈತರಿಂದ ಪಡ್ಕೊಂಡಂಥದ್ದು ಒಂದು 270 ಕೋಟಿ ರೂಪಾಯಿನಲ್ಲಿ ಕೃಷ್ಣಾನಗರ ಅಂತೇಳಿ ಡೆವಲಪ್ಮೆಂಟ್ ಆಗ್ತಾ ಇದೆ.
ಖಂಡಿತ ಎ ಮಂಜು ಅವರ ಮತ್ತಷ್ಟು ಮಾತಾಡೋಣ. ಎಸ್, ಸಚಿವ ಎ ಮಂಜು ಅವರ ಹತ್ರ ಮತ್ತಷ್ಟು ಮಾತಾಡೋದಿದೆ, ಮತ್ತಷ್ಟು ವಿಚಾರಣೆಯನ್ನ ಪ್ರಶ್ನೆಗಳನ್ನ ಕೇಳೋದಿದೆ. ಅದಕ್ಕೂ ಮುಂಚೆ ಜನತಾ ಅದಾಲತ್ನಲ್ಲಿ ಒಂದು ಸಣ್ಣ ಬ್ರೇಕ್.